ಇಲ್ಲಿ ನೋಡ್ರಿ, ದನ ಕರ ಕುಡಿಯೋ ನೀರಿಲ್ಲ. ಸಿದ್ದರಾಮಯ್ಯ ಸಾಹೇಬ್ರು ನೋಡ್ರಿ, ಒಳಗಡೆ ಕುರಿಗಳು ಬಿಡ್ತಾ ಇಲ್ಲ. ಕೆರೆಗೆ ನೀರು ಕುಡಿಯಕ ಕಳಿಸಿದ್ರೆ ಕುರಿಗಳು ಬಿಡ್ತಾ ಇಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು.
ಕೇಳ್ರಪ್ಪೋ ಕೇಳ್ರಿ, ಕುರುಬರೆಲ್ಲ ಕೇಳಬೇಕಾದಂತಹ ವಿಚಾರ. ಕೊಪ್ಪಳದಲ್ಲಿ ಬಲ್ಡೋಟಾ ಕಂಪನಿಯವರು ಕುರಿಗಾರರ ಮೇಲೆ ಏನು ದೊಣ್ಣೆಗಳಿಂದ ಹಲ್ಲೆ ಮಾಡಿದ್ದಾರೆ. ಕುರಿಗಾರರ ತಲೆಯಲ್ಲಿ ರಕ್ತ ಸುರಿತಾ ಇದೆ, ಕುರಿಗಾರರ ಹಣೆಯಲ್ಲಿ ನೆತ್ತರು ಸುರಿತಾ ಇದೆ. ಇದು ಕುರುಬರ ಪರಿಸ್ಥಿತಿ. ಕುರುಬರ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತಂದ್ರೆ, ಅತ್ತ ದರಿ ಇತ್ತ ಪುಲಿ ಅನ್ನೋ ರೀತಿಯಲ್ಲಿ ಆಗಿದೆ. ಯಾರಿಗೂ ಬೇಕಾಗಿಲ್ರಿ. ಒಂದು ಕಡೆ ಕುರಿಗಾರರ ಸಂರಕ್ಷಣೆ ಕಾಯ್ದೆ ಮಾಡಿ ಅಂತೇಳಿ ಬೆಂಗಳೂರು ಪ್ರೆಸ್ ಕ್ಲಬ್ನಲ್ಲಿ ಯಲ್ಲಪ್ಪ ಹೆಗಡೆ ಅವರು ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡ್ತಾರೆ. ಪ್ರೆಸ್ ಮೀಟ್ ಮಾಡ್ತಾರೆ, ಕುರಿಗಾರರ ಸಂರಕ್ಷಣೆ ಮಾಡಿ ಕಾಯ್ದೆ ತಗೊಂಬನ್ನಿ ಅಂತೇಳಿ, ಅದನ್ನು ಅನುಮೋದನೆ ಕೊಡಿ ಅಂತ ಕೇಳ್ತಾರೆ. ಮತ್ತೊಂದು ಕಡೆ ಕೊಪ್ಪಳದಲ್ಲಿ ಕುರಿಗಾರರಿಗೆ ದೊಣ್ಣೆಗಳಿಂದ ಹೊಡೆದು ನೆತ್ತರು ಬರೆಸ್ತಾರೆ. ಆ ಕುರಿಗಾರರು ಆ ನೋವಿನಿಂದ ವಿಡಿಯೋ ಮಾಡಿ ಹಾಕ್ತಾ ಇದ್ದಾರೆ. ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ವೇನ್ರಿ? ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಆ ವಿಡಿಯೋಗಳನ್ನ ಶೇರ್ ಮಾಡ್ತೀರಲ್ಲ, ಅವರೆಲ್ಲ ನಮ್ಮ ಅಣ್ಣ ತಮ್ಮಂದ್ರು ಅಲ್ವೇನ್ರಿ ಅವರು? ಪ್ರಶ್ನೆ ಮಾಡೋಕ್ಕೆ ಧ್ವನಿನೇ ಇಲ್ವಲ್ರಿ ನಿಮಗೆ? ನೀವೆಂತಹ ಹೋರಾಟಗಾರರು, ನೀವೆಂಥ ಸಂಗೊಳ್ಳಿ ರಾಯಣ್ಣನ ವಂಶಸ್ಥರು ಅಂತ ನಮಗಂತೂ ಅರ್ಥ ಆಗಲಿಲ್ಲಪ್ಪ. ನಿಜಕ್ಕೂ ಆ ಸಂಗೊಳ್ಳಿ ರಾಯಣ್ಣ, ಕನಕದಾಸರು, ಚಂದ್ರಗುಪ್ತ ಮೌರ್ಯ, ಹಕ್ಕ ಬುಕ್ಕರು, ಅಹಲ್ಯಾಬಾಯಿ ಹೋಳ್ಕರು ನಿಮ್ಮನ್ನು ನೋಡಿ ಎಷ್ಟು ಮರಗ್ತಾ ಇರ್ತಾರೋ ಗೊತ್ತಿಲ್ಲ. ಧೈರ್ಯವೇ ಇಲ್ವಲ್ರಿ ಇವತ್ತಿನ ಜನರಿಗೆ, ಧೈರ್ಯವೇ ಇಲ್ವಲ್ರಿ. ಎರಡು ವಿಚಾರಗಳನ್ನು ಇವತ್ತು ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಲ್ರಿ. ಆ ಬಲ್ಡೋಟಾ ಕಂಪನಿಯವರು ಕೋಲಿನಿಂದ ಒಡೆದು ಓಡಿಸ್ತಾ ಇರುವಂತಹ ವಿಚಾರ ನೋಡಿದಾಗ ನಿಮಗೆ ಹೊಟ್ಟೆನಲ್ಲಿ ಬೆಂಕಿ ಬಿದ್ದಂಗೆ ಆಗಲ್ವೇನ್ರಿ ನಿಮಗೆ? ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಎಷ್ಟು ಸಾರಿ ಮನವಿ ಕೊಡ್ಬೇಕ್ರಿ? ಕಾಗಿನೆಲೆ ಮಹಾಸಂಸ್ಥಾನದ ತಿಂತಣಿ ಸ್ವಾಮೀಜಿಯವರು ಸಭೆ ಮಾಡಿಬಿಟ್ಟು ಒಂದು ಮನವಿ ಕೊಡ್ತಾರೆ, ಕುರಿಗಾರರ ಸಂರಕ್ಷಣಾ ಕಾಯ್ದೆ ಮಾಡಿ ಜಾರಿಗೆ ತನ್ನಿ ಅಂತ ಹೇಳ್ಬಿಟ್ಟು. ಮಾಡೋದಿಲ್ಲ. ಯಲ್ಲಪ್ಪ ಹೆಗಡೆ ಕುರಿಗಳನ್ನ ಇಟ್ಕೊಂಡೋಗಿ ಇಡೀ ಉತ್ತರ ಕರ್ನಾಟಕ ಭಾಗದಲ್ಲಿ ಧರಣಿಗಳನ್ನ ಮಾಡ್ತಾ ಇದ್ದಾರೆ, ಮಾಡೋದಿಲ್ಲ. ಕುರಿಗಾರರ ಕತ್ತನ್ನ ಸೀಳ್ತಾರೆ, ಕುರಿಗಾರರ ಕಾಲನ್ನ ಕತ್ತರಿಸ್ತಾರೆ, ಕುರಿಗಳನ್ನ ಕದ್ಕೊಂಡು ಹೋಗ್ತಾರೆ. ಇಷ್ಟೆಲ್ಲ ಆಗ್ತಿದ್ರು ಸಹ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಈ ಕುರಿಗಾರರು ಮತ್ತು ಕುರುಬರಿಂದ ನಾನು 2 ಸಾರಿ ಮುಖ್ಯಮಂತ್ರಿ ಆಗಿದ್ದೇನೆ, ಇವರಿಗೆ ರಕ್ಷಣೆ ಕೊಡಬೇಕು ಅಂತ ಅನ್ನಿಸ್ತಾನೆ ಇಲ್ವಲ್ರಿ? ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂಗೆ ಆಗತ್ರಿ. ಈ ರಾಜ್ಯದ ಕುರುಬರ ಕೋಟಾದಲ್ಲಿ ಮಂತ್ರಿ ಆಗಿರುವಂತಹ ಭೈರತಿ ಸುರೇಶ್ ಅವರು, ನಗರಾಭಿವೃದ್ಧಿ ಸಚಿವರು, ಬಾಯ ತೆರಿತಿಲ್ಲ. ಎಷ್ಟು ಬಾರಿ ಹೇಳ್ಬೇಕು? ಮತ್ತಿನ್ಯಾವ ರೀತಿ ಹೇಳ್ಬೇಕು ನಾವು? ಕುರುಬರ ಕೋಟದಲ್ಲಲ್ವ ಮುಖ್ಯಮಂತ್ರಿ ಆಗಿರೋದವರು?
ಕುರುಬರ ಕೋಟದಲ್ಲಿ ಅಂದ್ರೆ ಮಂತ್ರಿ ಆಗಿರೋದು. ಇಷ್ಟೆಲ್ಲ ನಡೀತಾ ಇದೆ, ಇಷ್ಟೆಲ್ಲ ಇದು ಆಕ್ರಮಣ ನಡೀತಾ ಇದೆ. ಕೊನೆಯ ಪಕ್ಷ ಈ ಕುರುಬರ ಕೋಟದಲ್ಲಿ ನಾನು ಮಂತ್ರಿ ಆಗಿದ್ದೇನೆ, ಇವ್ರ ಪರವಾಗಿ ದನಿ ಎತ್ತಬೇಕು ಅಂತೇಳಿ ಅನ್ನಿಸ್ತಾ ಇಲ್ವೇನ್ರಿ ನಿಮಗೆ? ನಾನು ಮಾತಾಡಿದ್ರೆ, ಕನಕ ಟಿವಿಯ ಮೂಲಕ ಮಾತಾಡಿದ್ರೆ, ಕುರುಬರ ಬಾಂಧವ್ಯ ಪತ್ರಿಕೆಯ ಮೂಲಕ ಮಾತಾಡಿದ್ರೆ ನಮ್ಮಲ್ಲಿ ಕೆಲವರು ಹೇಳ್ತಾರೆ ಫೋನ್ ಮಾಡಿ, ಯಾತಕ್ಕೆ ಕೇಳ್ತೀರಿ ರಾಜವರೇ, 13 ಲಕ್ಷ ರೂಪಾಯಿ ಕನಕ ಗುರುಪೀಠದ ಹೆಸರಿನಲ್ಲಿ ಏನು ಬಸ್ಸುಗಳಿಗೆ ಕೊಟ್ಟಂತಹ ದುಡ್ಡು ಮುಂಗಡ ಹಣ ವಾಪಸ್ಸು ಜಮಾ ಆಗಬೇಕಾಗಿರೋದು ಖರ್ಚಲ್ಲಿ ಮಾಡಿದಾರ್ರಿ. 13 ಲಕ್ಷ ರೂಪಾಯಿ ಯಾರು ಗುಳುಂ ಮಾಡಿದ್ರು ಅಂತ ನಾನು ಕುರುಬರ ಬಾಂಧವ್ಯ ಪತ್ರಿಕೆಯಲ್ಲಿ ಹಾಕಿದ್ರೆ ಅವ್ರು ಕೇಳ್ತಾರೆ, ಹೋಗ್ಲಿ ಬಿಡಿ, ಯಾತಕ್ಕೆ ಕೇಳ್ತೀರಿ, 13 ಲಕ್ಷ ತಾನೇ. ಒಬ್ಬ ಚುನಾವಣಾ ಅಧಿಕಾರಿಗೆ 66.5 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ, ರಸೀದಿ ಇಲ್ಲ, ಬಿಲ್ಲಿಲ್ಲ, ವೋಚರ್ ಇಲ್ಲ, ಇದನ್ನ ಪ್ರಶ್ನೆ ಮಾಡಿದ್ರೆ ಯಾತಕ್ಕೆ ಕೇಳ್ತೀರಿ, ಬಿಟ್ಟು ಬಿಡಿ. 1,49,00,000 ರೂಪಾಯಿ ಚುನಾವಣಾ ವೆಚ್ಚ ಮಾಡಿದ್ದಾರೆ ಅಂತ ನಾನು ಕೇಳಿದ್ರೆ ಯಾತಕ್ಕೆ ಕೇಳ್ತೀರಿ, ಬಿಟ್ಟು ಬಿಡಿ. ಇದು ಕುರುಬರ ನಿಶಕ್ತಿಯೋ ನಿಸ್ಸಹಾಯಕತೆಯೋ ಗೊತ್ತಾಗ್ತಾ ಇಲ್ಲ. ಇಡೀ ಕುರುಬ ಸಂಘದ ಕಟ್ಟಡವನ್ನು ನೆಲಸಮ ಮಾಡಿದ್ದಾರೆ. ಅಧಿಕಾರಿಯ ಆದೇಶಕ್ಕೂ ಮುನ್ನವೇ ಅಲ್ಲಿರುವಂತಹ ಕಟ್ಟಡದಲ್ಲಿದ್ದಂತಹ ಕಬ್ಬಿಣ ಆಗಿರ್ಬೋದು, ಟೀಕ್ ಮರಗಳಾಗಿರ್ಬೋದು, ಕಲ್ಲುಗಳಾಗಿರ್ಬೋದು, ಎಷ್ಟು ಕೋಟಿಗೆ ಹೋಗಿದೆ? 5 ಕೋಟಿಗೆ ಹೋಗಿದೆಯಾ, 10 ಕೋಟಿಗೆ ಹೋಗಿದೆಯಾ, 20 ಕೋಟಿಗೆ ಹೋಗಿದೆಯಾ? ಜನರ ಮುಂದೆ ಹೇಳಿಲ್ಲ, ಸಮಾಜದ ಮುಂದೆ ಅಂತ ಕೇಳಿದ್ರೆ ಯಾತಕ್ಕೆ ಕೇಳ್ತೀರಿ ರಾಜವ್ರೇ, ಬಿಡಿ, ಏನೋ ಮಾಡ್ಕೊಳ್ತಾರೆ. ಯಾರದ್ರಿ ಅದು? ಯಾರೋ 30 ಕೋಟಿ ರೂಪಾಯಿ ಹಾಕ್ಬಿಟ್ಟು ಕಟ್ತಾರಂತೆ. ಯಾರು ಕಟ್ತಾ ಇದ್ದಾರೆ ಸಮಾಜ ಗೊತ್ತಾಗ್ಬೇಕಲ್ಲ. ಇದು ನಮ್ಮ ಏನು ಬೆಂಗಳೂರಿನಿಂದ ಮಾತನಾಡಿರುವಂತಹ ವ್ಯಕ್ತಿಗಳಿವರು. ಇವ್ರು ಹೇಳ್ತಾರೆ, ಬಿಟ್ಟು ಬಿಡಿ. ಇದು ನಮ್ಮ ಸಮುದಾಯದ ನಿರ್ಲಕ್ಷ್ಯತನ, ನಿಸ್ಸಹಾಯಕತೆ. ಇಂತಹ ನಿಸ್ಸಹಾಯಕತೆ ಇರೋದ್ರಿಂದಲೇ ಈ ಸಮುದಾಯಕ್ಕೆ ಇವತ್ತು ಹಾದಿ ಬೀದಿನಲ್ಲಿ ಹೊಡಿತಾ ಇರೋದ್ರಿ. ಹಾದಿ ಬೀದಿನಲ್ಲಿ ಹೊಡಿತಾ ಇರೋದು ಏನಾದರೂ ಗೊತ್ತಾಗ್ತಾ ಇದೆಯಾ ನಿಮಗೆ? ಏನಾದರೂ ಗೊತ್ತಾಗ್ತಾ ಇದೆಯಾ? ಯಾರಿಗೂ ಗೊತ್ತಾಗ್ತಾ ಇಲ್ಲ, ಬೇಕಾಗೂ ಇಲ್ಲ ಅದು. ನಮಗೆ ಯಾಕೆ? ನನ್ನ ಮನೆ ಚೆನ್ನಾಗಿರ್ಬೇಕು. ಅದೇ ನಿಮ್ಮ ಮನೆಯಲ್ಲಿ 10 ಪೈಸಾ ಕಾಡೆ ಆಗಿಬಿಟ್ರೆ ತಳಮಳ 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 ಅಂತ ಒದ್ದಾಡ್ತೀರಿ. ನಿಮ್ಮ ಮನೆಯ ಜಾಗವನ್ನು ಯಾರಾದರೂ 1 ಸೆಂಟಿಮೀಟ್ರ್ ಹೊರಗಡೆ ತಗೊಂಡ್ಬಿಟ್ರೆ ಎಷ್ಟು ಗಲಾಟೆ ಮಾಡ್ತೀರಿ. ಅದೇ ಸಮುದಾಯದ ಆಸ್ತಿಗಳು ನಿಮ್ಮದಲ್ವೇನ್ರಿ? ಇದನ್ನ ಕೇಳಬಾರ್ದಾ? ಇದನ್ನ ಕೇಳಬಾರ್ದಾ? ಸಮುದಾಯದ ನಮ್ಮ ಏನೋ ಹಿರಿಯ ವಕೀಲರ ತಂಡ ಇದೆ, ಏನ್ ಮಾಡ್ತಾ ಇದೆಯೋ ಗೊತ್ತಿಲ್ಲ. ಸಮುದಾಯದ ವಕೀಲರ ತಂಡ ಇವನ್ನೆಲ್ಲನೂ ಪ್ರಶ್ನೆ ಮಾಡಬೇಕು, ಮಾಡ್ತಾ ಇಲ್ಲ. ಈ ಸಮುದಾಯದ ಒಬ್ಬ ಧ್ವನಿಯಾಗಿ, ಒಂದು ಪತ್ರಿಕೆಯ ಸಂಪಾದಕನಾಗಿ, ಒಂದು ಚಾನೆಲ್ನ ಮುಖ್ಯಸ್ಥನಾಗಿ ನಾನು ನನ್ನ ಧ್ವನಿಯನ್ನು, ನನ್ನ ಕರ್ತವ್ಯವನ್ನು ನಾನು ಮಾಡ್ತಾ ಇದ್ದೇನೆ. ಕುರಿಗಾರರ ಸಮಸ್ಯೆಗಳಿಗೆ ವಿಚಾರಗಳನ್ನು ಗಮನಕ್ಕೆ ತರುವಂತಹ ಕೆಲಸ ಮಾಡ್ತಾ ಇದ್ದೇನೆ. ಯಾಕಂದರೆ ನಿಶ್ಶಕ್ತದಿಂದ ನಿಸ್ಸಹಾಯಕರಾಗಿ ಶಕ್ತಿಯನ್ನೇ ಕಳೆದುಕೊಂಡಿರುವಂತಹ ಕುರುಬ ಸಮುದಾಯದ ಯಾರಾದರೂ ಒಬ್ಬರ ಇಬ್ಬರು ಎದ್ದೇಳಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ನನ್ನ ಕರ್ತವ್ಯ ರೀ ಅದು.
ಇವತ್ತು ಆ ಕುರಿಗಾರರ ಮೇಲೆ ಹಲ್ಲೆ ನಡೀತಲ್ರಿ, ಕತ್ತು ಸೀಳ್ದಾಗೂ ಮಾತಾಡಲಿಲ್ಲ, ಕಾಲು ಕತ್ತರಿಸ್ದಾಗ ಅರಬಾವಿನಲ್ಲಿ ಕಾಲು ಕತ್ತರಿಸ್ದಾಗೋ ಕೇಳಲಿಲ್ಲ, ಕೆರೂರಲ್ಲಿ ಕತ್ತು ಸೀಳ್ದಾಗೋ ಕೇಳಲಿಲ್ಲ, ಕುರುಬರನ್ನ ಬಹಿಷ್ಕಾರ ಹಾಕ್ದಾಗೋ ಕೇಳಲಿಲ್ಲ, ಕುರುಬ ಅಧಿಕಾರಿಗಳಿಗೆ ಚಪ್ಪಲಿ ಹೊಡೆದಾಗೋ ಕೇಳಲಿಲ್ಲ, ಕುರುಬರ ಮೇಲೆ ಅತ್ಯಾಚಾರ, ಹೆಣ್ಮಗಳ ಮೇಲೆ ಅತ್ಯಾಚಾರ ಆದಾಗೋ ಕೇಳಲಿಲ್ಲ. ಇವಾಗ ಕುರಿಗಾರರ ಮೇಲೆ ಕಲ್ಲಿನಿಂದ ಹೊಡೆದು ಓಡಿಸ್ತಾ ಇದ್ದಾರೆ, ಕೋಲಿನಿಂದ ಹೊಡೆದು ಓಡಿಸ್ತಾ ಇದ್ದಾರೆ, ಇದನ್ನ ಕೇಳಲಿಲ್ಲ. ಯಾವ ಪರಿಸ್ಥಿತಿಗೆ ಬಂದಿದ್ದೀವ್ರಿ? ರಾಹುಲ್ ಗಾಂಧಿ ಅವರು ಹೇಳ್ತಾರೆ ಹಿಂದುಳಿದ ನಾಯಕ ಅಂತ ಹೇಳ್ತಾರೆ ಸಿದ್ದರಾಮಯ್ಯನವರಿಗೆ. ಅದೇ ಹಿಂದುಳಿದ ವರ್ಗದಲ್ಲಿ ಕುರುಬ ಸಮುದಾಯವು ಬರೋದಿಲ್ವೇನ್ರಿ? ಅದೇ ಹಿಂದುಳಿದ ವರ್ಗದಲ್ಲಿ ಕುರುಬ ಸಮುದಾಯ ಬರೋದಿಲ್ವಾ? 2Aನಲ್ಲಿ ಕುರುಬ ಸಮುದಾಯ ಬರೋದಿಲ್ವಾ? ಆ ಕುರುಬ ಸಮುದಾಯದಕ್ಕೆ ಇಷ್ಟೆಲ್ಲ ಅನ್ಯಾಯ ಆಗ್ತದೆ. ಒಬ್ಬ ಬಲ್ಡೋಟ ಎಂಬ ಒಬ್ಬ ಏನೋ ಕಂಪನಿಯವನು ಹೊಡಿತಾನೆ ಅಂತಂದ್ರೆ ಸರ್ಕಾರದ ಗಮನಕ್ಕೆ ಬಂದಿಲ್ವಾ? ಸರ್ಕಾರದಲ್ಲಿ ಏನು ಜೊತೆಯಲ್ಲಿರುವಂಥ ಕುರುಬ ಸಮುದಾಯದ ಅಧಿಕಾರಿಗಳು ನೋಡಿ ಎಷ್ಟು ಚೆನ್ನಾಗಿದೆ. ಮಿನಿಸ್ಟರ್ಗಳು ಮಾತಾಡಲ್ಲ, ಶಾಸಕರು ಮಾತಾಡಲ್ಲ, ಏನು ಈ ಸಮುದಾಯದ ಅಧಿಕಾರಿಗಳು ಮಾತಾಡೋದಿಲ್ಲ. ಮತ್ತೇನಕ್ಕೆ? 2.5 ವರ್ಷ ಮುಗದೇ ಹೋಯ್ತು, ಮತ್ತೇನು ಮಾತಾಡ್ತಾರೆ? ಪ್ರಶ್ನೆ ಮಾಡಬಾರ್ದಾ? ಪ್ರಶ್ನೆ ಮಾಡಬಾರ್ದಾ? ಆಗಸ್ಟ್ 15 ಬಂತು ಸಂಗೊಳ್ಳಿ ರಾಯಣ್ಣ ಜಯಂತಿ, ಏನ್ ಪೋಸ್ಟ್ಗಳು ಹಾಕೊಳ್ತಾರೆ, ಹುಲಿ ಗಿಲಿ ಎಲ್ಲ ಹಾಕೊಳ್ತೀರಲ್ಲ. ಕುರಿಗಾರರ ಸಮಸ್ಯೆ, ಕುರುಬರ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯ, ಇವೆಲ್ಲದರ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಕೊನೆಯ ಪಕ್ಷ ಆ ಸಂಗೊಳ್ಳಿ ರಾಯಣ್ಣನ ವಂಶದಲ್ಲಿ ಹುಟ್ಟಿರುವಂಥದಕ್ಕಾದ್ರೂ ಒಂದು ಬೆಲೆ ಬರುತ್ತೆ ರೀ. ನೀವು ಸುಮ್ಮನೆ ಅದು ಆಚರಣೆ ಮಾಡಿದ್ರೆ ನಿಜಕ್ಕೂ ತಲೆ ತಗ್ಗಿಸೋ ಅಂಥದ್ದು. ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ. ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ವಿರುದ್ಧ ಎದೆ ಸೆಟ್ಟೆ ನಿಂತ್ಕೊಂಡು ಜೀವ ಕೊಟ್ಟಂತಹ ಅಂತಹ ಹೋರಾಟಗಾರನ ವಂಶದಲ್ಲಿ ಹುಟ್ಟಿರುವಂಥವ್ರು ನಿಮ್ಮ ಕಣ್ಣು ಮುಂದೆ ನಿಮ್ಮ ಸಮುದಾಯದಲ್ಲಿ ನಡೀತಾ ಇರುವಂತಹ ಅನ್ಯಾಯಗಳನ್ನು ಪ್ರಶ್ನೆ ಮಾಡಿದ್ರೆ ಅವನೇನು ತಿಳ್ಕೊಂಡ್ಬಿಡ್ತಾನೋ, ಅವನೇನು ಇದು ಮಾಡ್ಬಿಡ್ತಾನೋ ಅಂತೇಳಿ ಯಾರಿಗೂ ಬಕೆಟ್ ಹಿಡಿಯೋದಕ್ಕೋಸ್ಕರವಾಗಿ ನಿಮ್ಮ ತನವನ್ನು ಯಾತಕ್ರಿ ಬಲಿ ಕೊಡ್ತಾ ಇದ್ದೀರಿ? ಯಾತಕ್ಕೆ ಬಲಿ ಕೊಡ್ತಾ ಇದ್ದೀರಿ? ಬದುಕಿದ್ರೆ 4 ದಿವಸ ಬದುಕಿದ್ರು ವೀರರಾಗಿ ಬದುಕಬೇಕ್ರಿ, ಸಂಗೊಳ್ಳಿ ರಾಯಣ್ಣನ ಥರ ಬದುಕಬೇಕು. ಎಲ್ಲವನ್ನ ಕಳ್ಕೊಂಡು ನಿಸ್ಸಹಾಯಕರಾಗಿ ನಾನು ಏನೂ ಇಲ್ಲ ಅಂತ ಬದುಕಕ್ಕೆ ಹೋಗ್ಬಾರ್ದು. ಅದು ಜೀವನನೇ ಅಲ್ಲ. ಅದು ಎಂತಹ ಸಮುದಾಯ ರೀ ಇದು? ಎಂತಹ ಸಮುದಾಯ? ಇತಿಹಾಸ ಪುರುಷರು ತೋರಿಸ್ಕೊಟ್ಟಿದ್ದಾರೆ, ಗೊತ್ತಾಗ್ತಾ ಇಲ್ಲ ನಿಮಗೆ? ಕರ್ನಾಟಕದಲ್ಲಿ ಅತಿ ದೊಡ್ಡ ಸಂಖ್ಯೆ ಇರುವಂತಹ ಈ ಸಮುದಾಯ ನಿಮಗೆ ಗೊತ್ತಾಗ್ತಾ ಇಲ್ಲ ನಿಮಗೆ? ಸಮುದಾಯ ಇವತ್ತು ಅಳಿವಿನಂಚಿಗೆ ಹೋಗ್ತಾ ಇದೆ, ನಿಮಗೆ ಗೊತ್ತಾಗ್ತಾ ಇಲ್ಲ? ಇನ್ನೊಬ್ಬರ ಮುಂದೆ ಕೈ ಕಟ್ಕೊಂಡು ಸಾಹುಕಾರರು ಅವರು ಇವರು ದಣಿಗಳು ಅಂತ ಹೇಳ್ಬಿಟ್ಟು ಕೈ ಕಟ್ಕೊಂಡು ಕುತ್ಕೊಳ್ತೀರಲ್ಲ, ನಾಳೆ ದಿವಸ ನಿಮ್ಮ ಮಕ್ಕಳ ಕತೆ ಏನಾಗುತ್ತೆ ಗೊತ್ತಿದೆಯೇನ್ರಿ ನಿಮಗೆ? ಏನು ಗೊತ್ತಿಲ್ಲ. ನಾನು ಚೆನ್ನಾಗಿರ್ಬೇಕು, ನಾನು ಸೇಫ್ ಆಗಿರಬೇಕು. ಬಂಧುಗಳೇ, ಬಹಳ ಬೇಸರ ಆಗುತ್ತೆ ಇವೆಲ್ಲವನ್ನ ನೋಡ್ತಾ ಇದ್ರೆ, ಬಹಳ ಬೇಸರ ಆಗುತ್ತೆ. ನನ್ನ ಪ್ರೆಸ್ ಮೀಟ್ ಮಾಡಿದ್ದಾರೆ, ಒಂದು ಪತ್ರಿಕೆಯಲ್ಲಿ ಬಂದಿಲ್ಲ ರೀ. ಅಂದರೆ ಕುರುಬರ ನ್ಯೂಸು ಅಂತಂದರೆ ಎಷ್ಟು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತಂದರೆ, ಪ್ರೆಸ್ ಕ್ಲಬ್ಬಲ್ಲಿ 2,500 ರೂಪಾಯಿ ಕೊಟ್ಟು ಪ್ರೆಸ್ ಮೀಟ್ ಮಾಡಿದ್ದಾರೆ, ಒಂದು ಪತ್ರಿಕೆಯಲ್ಲಿ ಒಂದು ಬಿಟ್ಟು ಬಂದಿಲ್ಲ ಅಂತಂದರೆ ಕುರುಬರನ್ನ ಕಂಡ್ರೆ ಎಷ್ಟು ಏನೋ ಗೌರವ ಇದೆ ಪತ್ರಿಕೋದ್ಯಮಕ್ಕೆ ಅಂತ ಅರ್ಥ ಆಗ್ತಾ ಇದೆಯಲ್ಲ.
ಸ್ನೇಹಿತರೆ, Sri Kanaka TV ಸಮುದಾಯದ ಧ್ವನಿ ಆಗಿರುತ್ತೆ. ನೀವು ಎಷ್ಟು ದನಿ ಅಡಗಿಸ್ಲಿಕ್ಕೆ ಬರ್ತೀರೋ ಅಷ್ಟು ಮತ್ತಷ್ಟು ಹೆಚ್ಚಾಗುತ್ತೆ. ಸಂವಿಧಾನವಾಗಿ ಏನು ನಾವು ಪ್ರಶ್ನೆ ಕೇಳಬೇಕು ನಾವು ಕೇಳ್ತೀವಿ. ಸಂವಿಧಾನಬದ್ಧವಾಗಿ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗದಲ್ಲಿ ಏನೇನಿದೆಯೋ ಅದನ್ನೆಲ್ಲ ನಾವು ಕೇಳೇ ಕೇಳ್ತೀವಿ. Sri Kanaka TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.